ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಿಸಿಬೇಳೆಬಾತ್ ಮಾಡೋದನ್ನ ತೋರಿಸ್ತೀನಿ. ಪ್ಲೀಸ್ ಬನ್ನಿ ನೋಡ್ಕೊಂಬರೋಣ. ಆಮೇಲೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ಈ ಬಿಸಿಬೇಳೆಬಾತ್ ಹೇಗಿತ್ತು ಅಂತ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಫ್ರೆಂಡ್ಸ್, ಬಿಸಿಬೇಳೆಬಾತ್ನ ಸುಲಭವಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟಿಗೆ ನಾವು ಈರುಳ್ಳಿನ ಜಾಸ್ತಿ ಹಾಕ್ಕೋಬೇಕು, ಒಂದು ಬೊಗಸೆ ಈರುಳ್ಳಿ, ಬಟ್ ನಾನಿಲ್ಲಿ ಕಡಿಮೆ ತೊಗೊಂಡಿದ್ದೀನಿ. ಮತ್ತು ನಿಮ್ಮ ಮನೇಲಿ ಯಾವ್ಯಾವ ತರಕಾರಿ ಇದೆ ಅದನ್ನೆಲ್ಲ ಹಾಕ್ಬೋದು. ಇಲ್ಲಿ ನಾನು ಹುರುಳಿಕಾಳು ಅಂದರೆ ಬೀನ್ಸು, ಬಟಾಣಿ, ಕ್ಯಾರೆಟು ಅಷ್ಟೇ ತೊಗೊಂಡಿದ್ದೀನಿ. ಇದಕ್ಕೆ ಬಿಸಿಬೇಳೆಬಾತ್ಗೆ ನವಲ್ ಕೋಸು ಅಂತಾರಲ್ಲ, ಗೆಡ್ಡೆ ಕೋಸು, ಅದು ತುಂಬಾ ಟೇಸ್ಟ್ ಕೊಡುತ್ತೆ ಬಿಸಿಬೇಳೆಬಾತ್ಗೆ. ನೀವು ಬೇಕಾದರೆ ಆಲೂಗಡ್ಡೆನೂ ತೊಗೋಬೋದು. ನಾನು ಒಂದು ಅಕ್ಕಿಗೆ ಮುಕ್ಕಾಲು ಭಾಗದಷ್ಟು ಬೇಳೆ ತೊಗೊಂಡಿದ್ದೀನಿ. ಅಕ್ಕಿ ಯಾವಾಗಲೂ ಕಡಿಮೆ ಹಾಕಬೇಕು, ಯಾಕಂದರೆ ಅದು ತೆಳ್ಳಗಿರುತ್ತಲ್ವ, ಜಾಸ್ತಿ ಆಗುತ್ತೆ. ಮತ್ತು ಇದು ಬಿಸಿಬೇಳೆಬಾತ್ ಪೌಡ್ರ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸು ಮತ್ತು ಸ್ವಲ್ಪ ಮೆಂತ್ಯ, ಸಾಸಿವೆ, ಜೀರಿಗೆ, ಧನಿಯಾ ಕಾಳು, ಆಮೇಲೆ ಸಣ್ಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ ಖಾರಕ್ಕೆ. ಮತ್ತು ಈಗ ಅಕ್ಕಿನೂ ಬೇಳೆನೂ ತೊಳ್ಕೊತೀನಿ. ಫಸ್ಟ್ಗೆ ಇಲ್ಲಿ ಹುರಿಯೋದಕ್ಕೆ ಇಟ್ಕೊಂಡಿದ್ದೀನಿ ಬಿಸಿಬೇಳೆ ಬಾತು ಮಸಾಲೆ ಪೌಡ್ರ್ ಮಾಡ್ಕೊಳ್ಳೋಕ್ಕೆ. ಫ್ರೆಂಡ್ಸ್, ಯಾವುದೇ ಸಾಂಬಾರು ಪೌಡ್ರಾಗಲಿ ಅಥವಾ ಬಿಸಿಬೇಳೆ ಬಾತ್ ಪೌಡ್ರು, ಯಾವುದೇ ಪೌಡ್ರ್ ಮಾಡಬೇಕಾದ್ರೆ ಈ ಮೆಣಸು, ಮೆಂತ್ಯ, ಬೇಳೆ, ಅಕ್ಕಿ ಮತ್ತು ನಾನು ಸೋಂಪು ಕೂಡ ತೊಗೊಂಡಿದ್ದೀನಿ. ಸೋಂಪು, ಚಕ್ಕೆ ಲವಂಗ ಮತ್ತು ದೊಡ್ಡ ಏಲಕ್ಕಿ, ಚಿಕ್ಕ ಏಲಕ್ಕಿ ಎಲ್ಲ ತೊಗೊಂಡಿದ್ದೀನಿ. ಇವೆಲ್ಲ ಒಟ್ಟಿಗೆ ಹಾಕಬೇಕು. ಆದರೆ ಸಾಸಿವೆ, ಜೀರಿಗೆ, ಗಸಗಸೆ ಮಾತ್ರ ಬೇರೆ ಹುರ್ಕೋಬೇಕು. ಫಸ್ಟಿಗೆ ಹುರ್ಕೊಂಡು ತಕ್ಕೋಬೇಕು. ಇಲ್ಲ ಅಂದರೆ ಇವೆಲ್ಲನೂ ಹುರಿತೀವಲ್ವ, ಇವು ಒಂದು ಏಯ್ಟಿ ಫೈವ್ ಪರ್ಸೆಂಟು ಇವೆಲ್ಲ ಹುರಿದು ಆದಮೇಲೆ ಸಾಸಿವೆನೂ ಜೀರಿಗೆ ಹಾಕಬೇಕು. ಇದರೊಟ್ಟಿಗೆ ಫಸ್ಟಿಗೆ ಹಾಕ್ಬಿಟ್ರೆ ಸಾಸಿವೆ, ಜೀರಿಗೆ ಮತ್ತು ಗಸಗಸೆ ಬೇಗನೆ ಫ್ರೈ ಆಗಿಬಿಟ್ಟು ಎಲ್ಲ ಸೀದೋಗ್ಬಿಡುತ್ತೆ. ಇದು ಒಂದು ಟಿಪ್ಸು. ಫಸ್ಟು ಸಾಸಿವೆ, ಜೀರಿಗೆ, ಗಸಗಸೆನ ಹುರ್ಕೋಬೇಕು. ಇಲ್ಲ ಅಂದರೆ ಇದು ಒಂದು ಏಯ್ಟಿ ಫೈವ್ ಭಾಗ ಫ್ರೈ ಆದಮೇಲೆ ಆ ಮೂರನ್ನು ಹಾಕಿ ತಕ್ಷಣ ಅದು ಚಟಪಟ ಅನ್ನತ್ತೆ. ಹಾಗಾಗಿ ನಾನು ಇದು ಒಂದು ಟಿಪ್ಸು ಅಂತಲೇ ತಿಳ್ಕೊಬೋದು. ಫ್ರೆಂಡ್ಸ್, ಈ ಇದರಲ್ಲಿ ನೋಡಿ, ನಾವು ಸಾಂಬಾರು ಪೌಡ್ರಲ್ಲಿ ನಾವು ಏನೇನು ಹಾಕ್ತೀವಲ್ವ, ಧನಿಯಾ, ಜೀರಿಗೆ, ಇದು ಒಂದು ಆರೋಗ್ಯಕರವಾದಂಥದ್ದು. ಧನಿಯಾ ನಮ್ಮ ನರಗಳನ್ನು ಶಕ್ತಿಯುತವಾಗಿ ಮಾಡುತ್ತೆ, ನರದ ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತೆ. ಮತ್ತು ಧನಿಯಾ ಜೀರಿಗೆ ಎರಡು ಶುಗರ್ ಕಂಟ್ರೋಲ್ ಮಾಡುತ್ತೆ, ಅಂದರೆ ಲಿವರನ್ನು ಒಳ್ಳೆ ಹೆಲ್ತಿಯಾಗಿ ಇಡುವಂತೆ ಮಾಡುತ್ತೆ. ನೋಡಿ, ಈಗ ಏಯ್ಟಿ ಫೈವ್ ಭಾಗ ಆಯ್ತಲ್ಲ, ಇದನ್ನು ಹಾಕ್ತೀನಿ. ಇದನ್ನು ಸಾಸಿವೆ ಜೀರಿಗೆ ಗಸಗಸೆ ಹಾಕಿದ ತಕ್ಷಣ ನೋಡಿ ಚಟಪಟ ಅಂತ ಶಬ್ದ ಬರುತ್ತೆ. ಫ್ರೆಂಡ್ಸ್, ಇದಾದಮೇಲೆ ನಾನು ಮೆಣಸಿನ್ಕಾಯಿನ ಹಾಗೆ ಹುರಿದ್ರೆ ಘಾಟ್ ಬರುತ್ತೆ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಬೇಗ ಬೇಗ ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ಈಗ ಆಲ್ರೆಡಿ ಎರಡೂವರೆ ಆಗಿದೆ, ನಾನು ಇನ್ನೂ ಮಸಾಲೆನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ, ನಾನು ಯಾವಾಗಲೂ ಪೌಡ್ರ್ ಇಟ್ಕೊಂಡಿರ್ತೀನಿ. ಮತ್ತು ಬಿಸಿಬೇಳೆ ಬಾತು ಮತ್ತು ಬಿಸಿಬೇಳೆ ಬಾತು ಪೌಡ್ರು ನಿಮ್ಮ ಹತ್ರ ಇಲ್ಲ ಅಂತಂದರೆ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತಂದರೆ, ನಿಮ್ಮ ಹತ್ರ ಬೇಳೆ ಸಾರಿನ ಪುಡಿ ಇರುತ್ತಲ್ವ, ಜೀರಿಗೆ ಮೆಣಸು ಬೇಳೆಕಾಳುಗಳೆಲ್ಲ ಹಾಕಿ ಹುರಿದು ಮಾಡಿರುವಂತಹ ಬೇಳೆ ಸಾರಿನ ಪುಡಿ ಅಂದರೆ ಸಾಂಬಾರು ಪೌಡರ್ ಜೊತೆಗೆ ಒಂದು ಚಿಟಿಕಿ ಗರಂ ಮಸಾಲ ಪೌಡರ್ ಹಾಕಿದರೆ ಬಿಸಿಬೇಳೆ ಬಾತು ಪೌಡರ್ ರೆಡಿಯಾಗುತ್ತೆ. ಅಂದರೆ ನೀವು ಬಿಸಿಬೇಳೆ ಬಾತ್ ಮಾಡುವಾಗ ಬೇಳೆ ಸಾರಿನ ಪುಡಿ ಮತ್ತು ಗರಂ ಮಸಾಲ ಪುಡಿ ಒಂದು ಸ್ವಲ್ಪ ಹಾಕಿದರೆ ಸಾಂಬಾರು ಪೌಡ್ರ್ ಜೊತೆಲಿ ಗರಂ ಮಸಾಲ ಪೌಡ್ರು ಒಂಚೂರು ಹಾಕಿದರೆ ಬಿಸಿಬೇಳೆ ಬಾತು ಕೂಡ ಬಿಸಿಬೇಳೆ ಬಾತ್ ಪೌಡ್ರು ಮಾಡಿ ಹಾಕ್ದಂಗೆ ಇರುತ್ತೆ. ಇದಕ್ಕಿಂತಲೂ ಟೇಸ್ಟ್ ಆಗಿರುತ್ತೆ. ನಾನು ಹಾಗೆ ಮಾಡೋದು. ಬಟ್ ನಂದು ಈಗ ಸಾಂಬಾರು ಪೌಡ್ರು ಕೂಡ ಖಾಲಿಯಾಗಿದೆ. ಸೊ ಅದಕ್ಕೋಸ್ಕರ ನಾನು ಬಿಸಿಬೇಳೆಬಾತ್ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ. ನಾನು ಯಾವಾಗಲೂ ಬಿಸಿಬೇಳೆಬಾತ್ಗೆ ನೆಲಗಡಲೆ ಹಾಕ್ತೀನಿ. ಅಂದರೆ ಕಡಲೆಕಾಯಿ ಬೀಜ, ಶೇಂಗಾ ಬೀಜ ಅಂತ ಏನು ಹೇಳ್ತೀರಲ್ಲ ಅದನ್ನು ಹಾಕ್ತೀನಿ. ಫಸ್ಟಿಗೆ ಅದು ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೀನಿ. ಕಡಲೆ ಬೀಜ ರೋಸ್ಟ್ ಆದಮೇಲೆ ನಾನು ಆಮೇಲೆ ಒಗ್ಗರಣೆ ಪದಾರ್ಥನ ಹಾಕ್ತೀನಿ. ಇದು ಅಷ್ಟೇ, ಅಷ್ಟೇನು ತುಂಬ ಬಿಸಿ ಮಾಡ್ಕೊಳಕ್ಕೂ ಅಷ್ಟೇನು ಫ್ರೈ ಮಾಡ್ಕೊಳಕ್ಕೆ ಹೋಗಲ್ಲ. ಒಂದು ಏಯ್ಟಿ ಪರ್ಸೆಂಟ್ ಫ್ರೈ ಆಗಿದ ತಕ್ಷಣ ನಾನು ಅವಲಕ್ಕಿಗೂ ಅಷ್ಟೇ ಫಸ್ಟು ಶೇಂಗಾ ಹಾಕ್ತೀನಿ. ಅದು ಫ್ರೈ ಆಗೋಕ್ಕೆ ಬಂತು ಅಂದಾಗ ಸಾಸಿವೆ ಜೀರಿಗೆ ಎಲ್ಲ ಹಾಕ್ತೀನಿ. ಅಷ್ಟು ಮಾತ್ರ ಅಲ್ಲ, ನಾನು ಬಿಸಿಬೇಳೆಬಾತ್ಗೆ ಶೇಂಗಾ ಹಾಕಿದ ಮೇಲೆ ಅದು ಫ್ರೈ ಆಗ್ತಿದ್ದಂಗೆ ಸಾಸಿವೆ ಜೀರಿಗೆ ಕಡಲೆಬೇಳೆ ಉದ್ದಿನಬೇಳೆ ಉದ್ದಿನಬೇಳೆನೂ ಹಾಕ್ತೀನಿ. ಯಾಕಂದರೆ ತುಂಬಾ ಟೇಸ್ಟಾಗಿರುತ್ತೆ. ಜೊತೆಗೆ ಇಂಗನ್ನು ಹಾಕ್ತೀನಿ. ಇಂಗಿಲ್ಲ ಹಾಕೋದನ್ನು ತೋರಿಸ್ಲಿಲ್ಲ ನಾನು, ಹಾಗಾಗಿ ಕುಕ್ಕರ್ ತೆಗೆಯುವಾಗ ಹಾಕಿದ್ದೀನಿ.
ಮತ್ತು ಕರ್ಬೇವಿನ ಸೊಪ್ಪು ಇದೆಲ್ಲ ಹಾಕಿದ ಮೇಲೆ ನೋಡಿ, ಒಬ್ಬೊಬ್ಬರು ಬೇಳೆ ಎಲ್ಲ ಬೇಯಿಸ್ಕೊಂಡು ತರಕಾರಿ ಬೇಳೆ ಎಲ್ಲ ಬೇಯಿಸ್ಕೊಂಡ್ಮೇಲೆ ಒಗ್ಗರಣೆ ಹಾಕ್ತಾರೆ. ಅದಕ್ಕಿಂತ ಇದು ಸೂಪರು, ಎಲ್ಲ ಒಂದೇ ಸಲ ಹೊಂದ್ಕೊಳ್ಳುತ್ತೆ. ಒಗ್ಗರಣೆ ಆದಮೇಲೆ ನಾನು ತರಕಾರಿಗಳು, ಈರುಳ್ಳಿ, ಟೊಮಾಟೊ, ಅಕ್ಕಿ, ಬೇಳೆ ತೊಳೆದಿಟ್ಟಿರೋದು ಮತ್ತು ಹುಣಸೆಹಣ್ಣಿನ ನೀರು ಇದಿಷ್ಟು ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ನಾನೇನು ಹುರ್ಕೊಂಡಿದ್ನಲ್ಲ ಅದು ತಣ್ಣಗೆ ಉಪ್ಪು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ. ಅರಿಶಿನ ಹಾಕಿದ ಮೇಲೆ ಇದು ಹುರ್ಕೊಂಡ ಪದಾರ್ಥವನ್ನೆಲ್ಲ ಮಿಕ್ಸಿಲಿ ಹಾಕ್ಕೊಂಡು ಬರ್ತೀನಿ. ನಾನು ಮಿಕ್ಸಿಲಿ ಲೇಟಾಗಿದೆ ಅಂತ ತುಂಬ ತರಿ ತರಿಯಾಗಿದೆ, ನೀವು ಸ್ವಲ್ಪ ಸಣ್ಣಗೆ ಮಾಡ್ಕೊಳ್ಳಿ. ತುಂಬ ತರಿ ತರಿ ಆಗಿದೆ, ಪರವಾಗಿಲ್ಲ ಲೇಟಾಗೋಗಿದೆ ಅಂತ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಎಲ್ಲನೂ ಕೈಯಲ್ಲೇ ಹಾಕೋದು, ಕೈಯಲ್ಲಿ ಹಾಕಿದಷ್ಟು ರುಚಿ. ಮತ್ತು ಉಪ್ಪನ್ನು ಮಾತ್ರ ಕೈಯಲ್ಲೇ ಹಾಕಬೇಕಂತೆ, ಕೈ ರುಚಿ ಅಂತ ಅದಕ್ಕೆ ಹೇಳ್ತಾರೆ ಹಿರಿಯರು. ಫ್ರೆಂಡ್ಸ್, ಇಷ್ಟು ಖಾರ ಹಾಕಿದ್ರೂ ಖಾರ ಬರಲಿಲ್ಲ. ನಾನು ಬೆಂದಮೇಲೆ ಇನ್ನೊಂದು ಸ್ವಲ್ಪ ಖಾರ ಹಾಕಿದ್ದೀನಿ. ಮನೆಯಲ್ಲಿರುತ್ತಲ್ಲ ಧನಿಯಾ ಪೌಡ್ರ್ ಮತ್ತು ಮೆಣಸಿನ್ಕಾಯಿ ಪೌಡ್ರ್ ಎರಡು ಮಿಕ್ಸ್ ಮಾಡಿರುವಂಥದ್ದು. ಈಗ ಕುಕ್ಕರ್ ಮುಚ್ಚಿಟ್ಟಿದ್ದೀನಿ. ಒಂದು ಐದು ಅಥವಾ ಆರು ಸೀಟಿ ಹೊಡೆದ್ಮೇಲೆ ಈ ಕಡೆ ರಾಗಿ ಮುದ್ದೆ ಬೇಯಕ್ಕಿಟ್ಟಿದ್ದೀನಿ ಪಕ್ಕದಲ್ಲಿ ನೋಡಿ. ಒಂದು ಐದಾರು ಸೀಟಿ ಆದಮೇಲೆ ತಣ್ಣಗಾದ್ಮೇಲೆ ಈ ಥರ ಆಯಿತು. ಮತ್ತೆ ಇದಕ್ಕೆ ನಾನು ಖಾರ, ತುಪ್ಪ, ಇಂಗು ಎಲ್ಲ ಹಾಕಿ ನೀರು ಸಹಿತ ಹಾಕಿ ಇನ್ನೊಂದು ಎರಡು ಆಶೀರ್ವಾದ ತುಪ್ಪ ಹಾಕಿದ್ದೀನಿ. ಇನ್ನೊಂದು ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಒಂದೆರಡು ಗ್ಲಾಸು ಹಾಕಿ ಸ್ಟವ್ ಮೇಲಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡೋಕ್ಕೂ ತುಂಬ ಚೆನ್ನಾಗಿದೆ ಮತ್ತು ತುಂಬ ಟೇಸ್ಟಿಯಾಗಿತ್ತು. ಇದ್ರ ಜೊತೇಲಿ ನಾವು ಖಾರ ಬೂಂದಿ ಚಿಪ್ಸು ಇಲ್ಲಾಂದರೆ ಬೂಂದಿ ಕಾಳು ಇದನ್ನು ಉಪಯೋಗಿಸ್ಕೋಬೋದು, ಲಾಡು ಅಥವಾ ಏನಾದರೂ. ಸ್ನೇಹಿತರೆ, ಈ ಬಿಸಿಬೇಳೆಬಾತು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ.